Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಉಪವಾಸ ಇದ್ದಾಗ ನೈಟ್ಗೆ ತಿನ್ನೋಕೆ ಈ ಥರ sabudana khichdi ಮತ್ತು ಸೈಡ್ಗೆ ಹಚ್ಚಿರೋ ಸೌತೆಕಾಯಿ ಸಿಕ್ಕರೆ ಏನು ಖುಷಿಯಾಗುತ್ತೆ ಅಲ್ವಾ? ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಸಾಬುದಾನ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಸಾಬುದಾನ ಮುಳುಗೋಷ್ಟೇ ನೀರು ಹಾಕಿ ಹಾಕಿಬಿಟ್ಟು ಇದು ನಾನು ಗೆಡ್ಡೆ ಗೆಣಸು ತಗೊಂಡಿದ್ದೀನಿ. ಸಾಬುದಾನಕ್ಕೆ ನೀರು ಹಾಕಿಬಿಟ್ಟು ಎರಡು ತಾಸು ನೆನೆ ಹಾಕಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಉಪ್ಪು ನೀರಲ್ಲಿ ನೆನೆಕಿದ್ದೀನಿ, ಇಲ್ಲಾಂದರೆ ಅದು ಬ್ಲ್ಯಾಕ್ ಬೀಳ್ತಾ ಇತ್ತು. ನೋಡಿ, ಇದಕ್ಕೆ ಆಯಿಲ್ ಹಾಕಿಬಿಟ್ಟು ಸೇರಿ ಜೀರಿಗೆ ಹಾಕಿಬಿಟ್ಟು ಅದನ್ನು ರೋಸ್ಟ್ ಮಾಡಿದ್ದೆ. ನಾನು ವಿಡಿಯೋ ಚಾಲು ಮಾಡಿರಲಿಲ್ಲ. ಮತ್ತು ನೋಡಿ, ಇದಕ್ಕೆ ಸಣ್ಣ ಸಣ್ಣ ಕಟ್ ಮಾಡಿರೋ ಎಲ್ಲ ಹಾಕಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಪೀನಟ್ ಹಾಕ್ತಾ ಇದ್ದೀನಿ. ಪೀನಟ್ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಯಾಕೆ ರೋಸ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಕಮ್ಮಿ ಆಯಿಲಲ್ಲಿ ಹಾಕಿದ್ದೀನಿ ಅಲ್ವಾ, ಅದಕ್ಕೆ ಎಲ್ಲನೂ ಒಂದೊಂದೇ ಹಾಕಿಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಗೆಡ್ಡೆ ಗೆಣಸು ಬದಲು ನೀವು ಇದನ್ನು ಹಾಕೋಬೋದು, ಆಲೂಗಡ್ಡೆನೂ ಹಾಕೋಬೋದು. ಸಂಡೇ ದಿವಸ ಆಲೂ ಪರೋಟ ಮಾಡಿಬಿಟ್ಟು ನಮ್ಮ ಅಕ್ಕ ಎಲ್ಲ ಆಲೂನು ಆಲ್ ಆಗಿ ಮಾಡಿದ್ದಾಳೆ. ಅದಕ್ಕೆ ನಾನು ಇರೋದು ಇವಾಗ ಇದೇ ಚಾಯ್ಸ್ ಅಂತ ಇದೇ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ತುಂಬಾ ಬೇಗ ಬೇಯುತ್ತೆ ಇದು. ನೀರೆಲ್ಲ ಜನ್ಕೊಂಡ್ಬಿಟ್ಟು ಬರೀ ಪೊಟೆಟೊ ಪೊಟೆಟೊ ಅಷ್ಟೇ ಇದಕ್ಕೆ ಹಾಕಿ ಹಾಕಿಬಿಟ್ಟು ಸ್ವಲ್ಪ ಫಾಸ್ಟ್ ಇರೋ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಈ ಥರ ಕೈ ಆಡಿಸಿ ಅದಲ್ಲೇ ಬೆಂದೋಗ್ಬಿಡುತ್ತೆ. ಬೆಂದೋಗ್ಲಿಲ್ಲ ಅಂದರೆ ಸ್ವಲ್ಪ ಒಂದೆರಡು ಸ್ಪೂನು ನೀರು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಬಿಡಿ, ಚೆನ್ನಾಗಿ ಬೇಯ್ದುಬಿಡುತ್ತೆ. ಮತ್ತು ಇನ್ನೂ ಯಾವ್ಯಾವ ತರಕಾರಿ ನಿಮಗೆ ಫಾಸ್ಟಲ್ಲಿ ತಿಂತಾರೆ ಅಂತ ಗೊತ್ತಿರುತ್ತೆ, ಅದನ್ನೆಲ್ಲ ಹಾಕ್ಕೊಂಡು ತಿಂದು ಎನರ್ಜೆಟಿಕ್ ಆಗಿರಿ. ಮತ್ತು ನೆಕ್ಸ್ಟ್ ಡೇ ಉಪವಾಸ ಇರೋಕ್ಕೆ ಶಕ್ತಿ ಬೇಕಲ್ವಾ? ಇರೋರು ಇರ್ತಾರೆ ಪೂರ ಒನ್ ಮಂತು, ಅದಕ್ಕೆ ಹೇಳ್ತಾ ಇರೋದು ನಾನು. ಎಲ್ಲನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗೆ ಬೇಕು ಈ ವಿಡಿಯೋ ಅಂಥವ್ರ ಹತ್ರ ಶೇರ್ ಮಾಡಿ. ಶೇರ್ ಮಾಡಿಬಿಟ್ಟು ನನ್ನ ಜೊತೆ ಕನೆಕ್ಟ್ ಆಗಿರಿ, ಯಾಕೆಂದರೆ ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ನೋಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಒಂದೆರಡು ನಿಮಿಷ ಬೇಯಕ್ಕಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಕಟ್ ಆಗ್ತಾ ಇದೆ. ಇದು ಬೆಂದಿದೆ. ಇವಾಗ ಹಿಂಗೂ ಹಾಕಿದ್ದೀನಿ ನಾನು, ಸ್ವಲ್ಪ ಒಗ್ಗರಣೆ ಕೊಡಬೇಕಾದ್ರೆ ಹಿಂಗೆ ಹಾಕಿದ್ದೀನಿ. ನೋಡಿ, ಸಾಬುದಾನ ನೀರೆಲ್ಲ ಕುಡಿದ್ಬಿಟ್ಟು ಚೆನ್ನಾಗಿ ಉಬ್ಕೊಂಡ್ಬಿಟ್ಟಿದೆ. ಅದನ್ನು ಚೆನ್ನಾಗಿ ಇದರಲ್ಲಿ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಬುದಾನ ಹಾಕಿದ ಮೇಲೆ ಜಾಸ್ತಿ ಏನು ಕುಕ್ ಮಾಡೋದು ಅವಶ್ಯಕತೆ ಇರಲ್ಲ. One to two minutes cook ಮಾಡಿದರೆ ಚೆನ್ನಾಗಿ ಕುಕ್ ಆಗುತ್ತೆ. ನೋಡಿ, ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ನನ್ನ ಕಡೆ ನಾನ್ ಸ್ಟಿಕ್ ಪ್ಯಾನು ಇದೆ, ಆದರೂ ಅದರಲ್ಲಿ ಮಾಡಿಲ್ಲ. ಅದು ಎಲ್ಲ ತೆಗೆದ್ಬಿಟ್ಟು ಎದರಲ್ಲೋ ಹಾಕಿಟ್ಟಿದ್ದಾರೆ. ನನ್ಗೆ ಹುಡ್ಕೋಕ್ಕೂ ಅಷ್ಟು ಪೇಷನ್ಸ್ ಇರಲಿಲ್ಲ, ಅದಕ್ಕೆ ನಾನು ಇದರಲ್ಲೇ ಮಾಡ್ತಾ ಇದ್ದೀನಿ. ಅದಕ್ಕೆ ಕೈ ಆಡಿಸ್ತಾ ಇದ್ದೀನಿ, ಇಲ್ಲಾಂದರೆ ಬುಡ ಕೂಡುತ್ತೆ ಇದು. ನೋಡಿ, ಕೊತ್ತಂಬರಿನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಮುಚ್ಚಿಡಿ. ತುಂಬ ಜನ ಕೇಳ್ತಾ ಇದ್ರು, ಏನು ಎಲ್ಲ ನಿನ್ಪು ನಿನಗೋಸ್ಕರನೇ ತಂದ್ಕೋತೀಯ ಅಂತ. ಇಲ್ಲ, ನಾನು ಜೇನು ತುಪ್ಪ ಮತ್ತು ತುಪ್ಪ ಅದು ಎಲ್ಲ ಎಳ್ಳು ಅದೆಲ್ಲ ನಾನು ಓನ್ಲಿ ಶಿವನಿಗೆ ಪೂಜೆ ಮಾಡೋಕ್ಕೋಸ್ಕರ ತಂದಿರೋದು, ಸ್ನಾನ ಮಾಡೋಕ್ಕೆ, ಪ್ರಸಾದ ಮಾಡೋಕ್ಕೆ ಅಷ್ಟೇ. ನಾನು ಯಾವುದೂ ತಿನ್ನೋಕೆ ತಂದಿಲ್ಲ. ಡ್ರ್ಯಾಗನ್ ಫ್ರೂಟು ಅದೆಲ್ಲ ಎಲ್ಲರಿಗೂ ಕಟ್ ಮಾಡಿಕೊಡ್ತೀನಿ, ತಿಂದರೆ ತಿನ್ನಲಿ, ಇಲ್ಲಾಂದರೆ ಇಲ್ಲ. ನಮ್ಮ ಮನೆಯಲ್ಲಿ ಎದ್ದ ತಕ್ಷಣ ನಾಷ್ಟದು ಏನು ತಿನ್ನಲ್ಲ ಅವರು. ಎದ್ದ ತಕ್ಷಣ ಜೋಳದ ರೊಟ್ಟಿ, ತರಕಾರಿ ಪಲ್ಯ, ಅನ್ನ ಎಲ್ಲ ಉಂಡ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರಿಗೆ ಆ ಥರದ್ದೆಲ್ಲ ಏನೂ ಇಷ್ಟ ಆಗಲ್ಲ, ಅದಕ್ಕೆ ನಾನೇ ತಿಂತೀನಿ. ನೋಡಿ, ತೆಗೆದುಬಿಟ್ಟು ಪ್ರಸಾದ ದೇವರಿಗಿಟ್ಟೆ. ದೇವರಿಗೆ ಇಟ್ಬಿಟ್ಟು ನಾನು ತಿಂದೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್, ಟೇಕ್ ಕೇರ್, ಬಾಯ್.